ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಇಂದಿನ ಸಂಚಿಕೆಯಲ್ಲಿ ಈ ಮಕರ ಸಂಕ್ರಮಣ ಅಥವಾ ಸಂಕ್ರಾಂತಿ ಅಂತ ಆಡು ಭಾಷೆನಲ್ಲಿ ನಾವು ಏನು ಹೇಳ್ತೀವಿ ಅದರ ಬಗ್ಗೆ ಬಹಳ ಸ್ಥೂಲವಾಗಿ ಒಂದಷ್ಟು ವಿಚಾರಗಳನ್ನು ಕೊಡೋದಕ್ಕೆ ಹೊರಡ್ತಾ ಇದ್ದೀನಿ. ಈ ವರ್ಷ ಈ ಒಂದು ಮಕರ ಸಂಕ್ರಮಣ ಅಥವಾ ಸಂಕ್ರಾಂತಿ ಅನ್ನತಕ್ಕಂಥದ್ದು ಜನವರಿ 15ನೇ ತಾರೀಕು ಸೋಮವಾರ ಆಚರಣೆ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಜನವರಿ 14ನೇ ತಾರೀಕು ಸಂಕ್ರಾಂತಿ ಬರುತ್ತೆ. ಕೆಲವು ಸತಿ 15ನೇ ತಾರೀಕು ಕೂಡ ಸಂಕ್ರಾಂತಿ ಬರ್ತಕ್ಕಂಥದ್ದು ಇದೆ. ಅದು ಸೂರ್ಯ ಯಾವಾಗ ಎಷ್ಟು ಗಳಿಗೆಗೆ ಮಕರ ರಾಶಿಗೆ ಪ್ರವೇಶ ಆಗ್ತಾನೆ ಅನ್ನೋದ್ರ ಮೇಲೆ 14ನೇ ತಾರೀಕು ಬರುತ್ತಾ 15ನೇ ತಾರೀಕು ಬರುತ್ತಾ ಅನ್ನೋದು ಒಂದು ನಿರ್ಣಯ ಆಗೋದಕ್ಕೆ ಸಾಧ್ಯ ಆಗತ್ತೆ. ಯಾಕೆ ಅಂದರೆ ಧರ್ಮಶಾಸ್ತ್ರದಲ್ಲಿ ಈ ದಕ್ಷಿಣಾಯನ ಮತ್ತು ಉತ್ತರಾಯಣ ಪುಣ್ಯಕಾಲಗಳಲ್ಲಿ ಅಯನೇ ವಿಂಶತಿ ಪೂರ್ವೆ ಮಕರೇ ವಿಂಶತಿ ಪರೆ ಅಂತ ಒಂದು ವಾಕ್ಯ ಇದೆ. ಅಂದರೆ ದಕ್ಷಿಣಾಯನದಲ್ಲಿ ಅಯನೇ ವಿಂಶತಿ ಪೂರ್ವೆ 20 ಗಳಿಗೆ ಮೊದಲಿಗೆನೆ ನಾವು ಆಚರಣೆ ಮಾಡ್ಕೋಬೋದು. ಮಕರೇ ವಿಂಶತಿ ಪರೆ ಅಂದರೆ ಮಕರ ಸಂಕ್ರಮಣದಲ್ಲಿ ಸಂಕ್ರಮಣ, ಸೂರ್ಯ ಸಂಕ್ರಮಣ ಆದ 20 ಗಳಿಗೆಯಲ್ಲಿ ನಾವು ಪ್ರಾರಂಭ ಮಾಡ್ಕೋಬೇಕು ಅನ್ನೋದನ್ನ ಧರ್ಮಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಆದ್ರಿಂದ ಈ ವರ್ಷ ಅಂದರೆ 2024ನೇ ಇಸ್ವಿನಲ್ಲಿ ನಮಗೆ ಸೂರ್ಯ ಮಕರ ರಾಶಿಗೆ ಪ್ರವೇಶ ಆಗ್ತಾ ಇರ್ತಕ್ಕಂಥದ್ದು ಹೆಚ್ಚು ಕಮ್ಮಿ 15ನೇ ತಾರೀಕು ಬೆಳಗಿನ ಜಾವ. ಈ 15ನೇ ತಾರೀಕು ಬೆಳಗಿನ ಜಾವ ಆದ್ರಿಂದ ನಮಗೆ ಮಕರೇ ವಿಂಶತಿ ಪರೇ ಅನ್ನೋ ಒಂದು ವಾಕ್ಯದಿಂದ ಈ ವರ್ಷದ 2024ನೇ ಇಸ್ವಿ ಜನವರಿಯ ಈ ಒಂದು ಸಂಕ್ರಮಣ ಅಥವಾ ಸಂಕ್ರಾಂತಿ ಏನು ಬರುತ್ತೆ ಅದು 15ನೇ ತಾರೀಕಿಗೆ ನಮಗೆ ಆಚರಣೆಗೆ ಬರುತ್ತೆ. ಏನು ಈ ಸಂಕ್ರಮಣ ಅಥವಾ ಸಂಕ್ರಾಂತಿಯ ವಿಶೇಷ ಅಂತ ಹೇಳ್ತು ಅಂದ್ರೆ, ಪ್ರತಿ ತಿಂಗಳಲ್ಲಿಯೂ ಕೂಡ 30 ದಿನಗಳಿಗೆ ಒಮ್ಮೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ರೀತಿ ಪ್ರವೇಶ ಮಾಡ್ತಕ್ಕಂತಹ 12 ರಾಶಿಗಳಲ್ಲಿ 2 ರಾಶಿಗಳನ್ನು ಬಹಳ ಮುಖ್ಯವಾಗಿ ಪರಿಗಣಿಸ್ತೀವಿ ನಾವು. ಒಂದು ಕರ್ಕಾಟಕ ಸಂಕ್ರಮಣ, ಇನ್ನೊಂದು ಮಕರ ಸಂಕ್ರಮಣ. ಕರ್ಕಾಟಕ ಸಂಕ್ರಮಣದಲ್ಲಿ ಸೂರ್ಯ ಉತ್ತರಾಯಣದಿಂದ ದಕ್ಷಿಣಾಯನದ ಕಡೆಗೆ ಹೋಗ್ತಾನೆ. ಇಲ್ಲಿ ಈ ಮಕರ ಸಂಕ್ರಮಣದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣ ಅಂದರೆ ಮಕರ ರಾಶಿಗೆ ಪ್ರವೇಶ ಸೂರ್ಯ ಯಾವಾಗ ಆಗ್ತಾನೆ ಆವಾಗಿನಿಂದ ಉತ್ತರಾಯಣ ಪ್ರಾರಂಭ ಆಗ್ತಕ್ಕಂಥದ್ದು. ಧರ್ಮಶಾಸ್ತ್ರದಲ್ಲಿ ಈ ಉತ್ತರಾಯಣವನ್ನ ದೇವಭಾಗ ಅಂತನೋ, ದಕ್ಷಿಣಾಯನವನ್ನ ಯಮಭಾಗ ಅಂತನೂ ಕರೀತಾರೆ. ಮತ್ತೆ ಉತ್ತರಾಯಣವನ್ನ ದೇವತೆಗಳ ಹಗಲು ಕಾಲ ಅಂತನೋ, ಮತ್ತೆ ದಕ್ಷಿಣಾಯನವನ್ನ ರಾತ್ರಿ ಕಾಲ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಉತ್ತರಾಯಣದಲ್ಲಿ ಎಲ್ಲ ಅಥವಾ ಅನೇಕ ಶುಭ ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಧರ್ಮಶಾಸ್ತ್ರ ಆಗಲಿ, ಜ್ಯೋತಿಷಾಸ್ತ್ರದ ಮುಹೂರ್ತ ಭಾಗ ಆಗಲಿ ಇವೆಲ್ಲವೂ ಕೂಡ ಹೇಳುತ್ತೆ. ಮಾಘಾದಿ ಪಂಚಮಾಸಿಕಗಳು ಅಂತ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ. ಮಾಘಾದಿ ಪಂಚಮಾಸಿಕಗಳು ಅಥವಾ ಮಾಸಗಳು ಅಂತ ಹೇಳ್ತು ಅಂದ್ರೆ ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ ಈ 5 ಮಾಸಗಳು ಬಹಳ ಪ್ರಶಸ್ತ. ಸುಮಾರು ಶುಭ ಕಾರ್ಯಗಳಿಗೆ, ವಿಶೇಷವಾಗಿ ನಮಗೆ ಉಪನಯನ, ಚೌಲ ಇಂಥದಕ್ಕೆಲ್ಲಾನು ಉತ್ತರಾಯಣವೇ ಆಗಬೇಕು. ದಕ್ಷಿಣಾಯನದಲ್ಲಿ ಈ ಉಪನಯನವನ್ನಾಗಲಿ ಚೌಲವನ್ನಾಗಲಿ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಉಕ್ತ ಕಾಲದಲ್ಲಿ ಮಾಡುವುದಿದ್ದರೆ ಮಾಡಬಾರದು. ಉಕ್ತ ಕಾಲ ಮೀರಿ ಹೋಗಿದ್ರೆ, ಒಂದು ವೇಳೆ ಅನನ್ಯಗತಿಯಾಗಿತ್ತು ಅಂದರೆ ಬೇರೆ ದಾರಿ ಇಲ್ಲ ಅಂದರೆ ಆಗ ಮಾಡಿಕೊಳ್ಳಬಹುದು, ಇಲ್ಲ ಅಂದರೆ ಸಾಮಾನ್ಯ ನಿಯಮದಂತೆ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ಈ ಉತ್ತರಾಯಣ ಅನ್ನತಕ್ಕಂಥದ್ದು ಕೂಡ ಅದು ಮಹಾಪುಣ್ಯಕಾಲ ಅಂತ ಹೇಳ್ತೀವಿ ನಾವು ಅದನ್ನು. ಈ ಉತ್ತರಾಯಣ ಪುಣ್ಯಕಾಲ, ದಕ್ಷಿಣಾಯನ ಪುಣ್ಯಕಾಲ ಅಂತಲೇ ಕರೆಯೋದು ನಾವು ಅದನ್ನು. ಹಾಗಾಗಿ ಈ ಎರಡೂ ಕಾಲಗಳು ಕೂಡ ಬಹಳ ಶ್ರೇಷ್ಠವಾದವು. ಈ ಎರಡೂ ಕಾಲಗಳಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂತಹ ಕರ್ಮಗಳು ಯಾವುದು ಅಂತ ನಾವು ನೋಡಕ್ ಹೋಯ್ತು ಅಂದ್ರೆ, ಈ ಪಿತೃದೇವತೆಗಳಿಗೆ ಶ್ರಾದ್ದವನ್ನ ಅಥವಾ ತರ್ಪಣವನ್ನಾದರೂ ಕಡೆ ಪಕ್ಷ ಮಾಡಬೇಕು ಅನ್ನೋದನ್ನ ಧರ್ಮಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ಪ್ರತಿ ಸಂಕ್ರಮಣದಲ್ಲಿಯೂ ಹೇಳುತ್ತೆ ಅದು. ಅದು ಯಾಕೆ ಅಂದ್ರೆ ಒಂದು ಸಂವತ್ಸರದಲ್ಲಿ ಷಣ್ಣವತಿ ಶ್ರಾದ್ದಗಳು ಅಂತ ಬರುತ್ತೆ. 96 ದಿನ ಒಂದು ಸಂವತ್ಸರದಲ್ಲಿ ಶ್ರಾದ್ದಗಳನ್ನ ಮನುಷ್ಯ ಮಾಡಬೇಕು, ದ್ವಿಜನಾದವನು ಮಾಡಬೇಕು ಅನ್ನೋದನ್ನ ಹೇಳುತ್ತೆ. ಆದರೆ 96 ದಿನ ಶ್ರಾದ್ದಗಳನ್ನು ಮಾಡೋಕ್ಕೆ ಕಲಿಯುಗದಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಆದ್ರಿಂದ ಕಡೆ ಪಕ್ಷ ಪಿತೃ ತರ್ಪಣವನ್ನಾದರೂ ಕೊಡಬೇಕು ಅನ್ನೋದನ್ನ ಶಾಸ್ತ್ರಗಳು ಹೇಳುತ್ತೆ. ಆದ್ರಿಂದ ಈ 96 ದಿನಗಳನ್ನ ವಿಶೇಷವಾಗಿ ಹೇಳುತ್ತೆ. ಅದರೊಳಗೆ ಈ 12 ಅಮಾವಾಸ್ಯೆಗಳು, 12 ಸಂಕ್ರಮಣಗಳು, ಹೀಗೆ ಮನ್ವಾದಿಗಳು ಇವೆಲ್ಲವೂ ಅಷ್ಟಕಾಶ್ರಾದ್ದಗಳು ಇವೆಲ್ಲವೂ ಸೇರ್ಕೊಳ್ಳುತ್ತೆ. ಪಿತೃಪಕ್ಷ ಇವೆಲ್ಲ ಹೀಗೆ ಸೇರ್ಕೊಳ್ಳುತ್ತೆ. ಅದರೊಳಗೆ ನಮಗೆ ಸಂಕ್ರಮಣ ಅಂದಾಗ 12 ಸಂಕ್ರಮಣಗಳು. ಆ 12 ಸಂಕ್ರಮಣಗಳಲ್ಲಿ ಕರ್ಕಾಟಕ ಸಂಕ್ರಮಣ ದಕ್ಷಿಣಾಯನವನ್ನು ಸೂಚಿಸಿದ್ರೆ, ಈ ಒಂದು ಮಕರ ಸಂಕ್ರಮಣ ಅನ್ನತಕ್ಕಂತಹದ್ದು ಉತ್ತರಾಯಣದ ಪ್ರಾರಂಭ ಆದಿಭಾಗವನ್ನ ಸೂಚಿಸುತ್ತೆ. ಹಾಗಾಗಿ ಈ ಉತ್ತರಾಯಣದ ಅಥವಾ ದಕ್ಷಿಣಾಯನದ ಪ್ರಾರಂಭದ ದಿನದಲ್ಲಿ, ಅಂದ್ರೆ ಅದು ಬರ್ತಕ್ಕಂತಹ ಆಚರಣೆ ಮಾಡಬೇಕಾದಂತಹ ದಿನದಲ್ಲಿ ನಾವು ಮಾಡಬೇಕಾದ್ದೇನು ಮುಖ್ಯವಾಗಿ ಅಂದ್ರೆ ಪಿತೃದೇವತೆಗಳನ್ನ ತರ್ಪಣ ಮಾಡಬೇಕು. ಪಿತೃದೇವತೆಗಳನ್ನ ಕುರಿತು ದೇವ ಋಷಿ ಪಿತೃ ತರ್ಪಣಂ ಕರಿಷ್ಯೆ ಅಂತಾನೆ ಸಂಕಲ್ಪದಲ್ಲಿ ಹೇಳ್ಕೊಳ್ತಕ್ಕಂತಹದ್ದು. ಹಾಗಾಗಿ ಅಲ್ಲಿ ನಾವು ಸಂಕಲ್ಪ ಹೇಳಬೇಕು ಅಂದ್ರೂ ಶುಭಾಭ್ಯಾಂ ಶುಭತಿಥೋ ಎಲ್ಲ ಹೇಳಿದ್ಮೇಲೆ ಈ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀ ಶೋಭಕೃತ್ನಾಮ ಸಂವತ್ಸರೆ ದಕ್ಷಿಣಾಯನ ನಿರ್ಗಮನ ಉತ್ತರಾಯಣ ಆಗಮನ ಮಹಾಪರ್ವಣಿ ಪುಣ್ಯಕಾಲೆ ಉತ್ತರಾಯಣೆ ಹೇಮಂತ ಋತೌ, ಆಗ ಪುಷ್ಯಮಾಸ ಇರುತ್ತೆ. ಪುಷ್ಯಮಾಸೆ ಶುಕ್ಲಪಕ್ಷೆ ಚತುರ್ಥ್ಯಾಂ ಶುಭತಿಥೌ, ಅಲ್ಲಿ ಪುಣ್ಯತಿಥೌ ಅಂತ ಹೇಳ್ಕೋಬೇಕು. ತರ್ಪಣ ಬಿಡಬೇಕಾದ್ರೆ ಯಾವಾಗಲೂ ಶುಭತಿಥೌ ಅಂತ ಹೇಳಬಾರ್ದು, ಅಲ್ಲಿ ಪುಣ್ಯತಿಥೌ ಅಂತ ಹೇಳ್ಕೋಬೇಕು. ಪುಣ್ಯತಿಥೌ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಪುಣ್ಯತಿಥೌ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಕಟಿಂಬದ್ವಾ ಪ್ರಾಚೀನಾವೀತಿ ಅಂತ ಮಂತ್ರಗಳಲ್ಲಿ ಬರುತ್ತೆ. ಅದಾದ್ಮೇಲೆ ಅಸ್ಮತ್ ಅಂತ ಹೇಳ್ಕೊಂಡು ಪಿತ್ರಾದಿ ಸಮಸ್ತ ಪಿತೃಣಾಂ ಅಕ್ಷಯ್ಯ ಪುಣ್ಯಲೋಕ ಫಲ ಅವಾಪ್ತ್ಯರ್ಥಂ ದಕ್ಷಿಣಾಯನ ನಿರ್ಗಮನ ಉತ್ತರಾಯಣ ಆಗಮನ ಮಹಾಪರ್ವಣಿ ಪುಣ್ಯಕಾಲೆ ಸದ್ಯ ತಿಲತರ್ಪಣಂ ಕರಿಷ್ಯೆ. ಬ್ರಹ್ಮಯಜ್ಞ ಮಾಡತಕ್ಕಂತಹ ಒಂದು ಅನುಷ್ಠಾನವನ್ನು ಇಟ್ಕೊಂಡಿರ್ತಕ್ಕಂಥವ್ರಿದ್ರೆ ಅಲ್ಲಿ ಮತ್ತೆ ದೇವಋಷಿ ಪಿತೃತರ್ಪಣ ಏನು ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ಪಿತೃತರ್ಪಣವನ್ನು ಮಾಡಬಹುದು. ಅದು ಇಟ್ಕೊಂಡಿಲ್ಲದೆ ಇರ್ತಕ್ಕಂಥವ್ರು ತದಂಗ ದೇವ ಋಷಿ ಪಿತೃತರ್ಪಣ ಕರಿಷ್ಯೆ ಅಂತ ಹೇಳಿ ದೇವತೆಗಳಿಗೆ ಋಷಿಗಳಿಗೆ ತರ್ಪಣವನ್ನು ಬಿಟ್ಟ ನಂತರ ಪಿತೃಗಳಿಗೆ ತರ್ಪಣವನ್ನು, ಅಂದ್ರೆ ಈ ಪಿತೃಗಣಗಳು ಅಂತಾನೆ ಒಂದಷ್ಟು ಬರ್ತಾರೆ, ಅವ್ರುಗಳಿಗೂ ಬಿಟ್ಟು ಆದ್ಮೇಲೆ ನಮ್ಮ ವಂಶದ ಪಿತೃದೇವತೆಗಳು ಯಾರು ತರ್ಪಣವನ್ನು ಬಿಡ್ತಾನೆ ಕರ್ತ ಅವನ ವಂಶದ ಪಿತೃದೇವತೆಗಳಿಗೆ ನೀವು ಈ ಒಂದು ತರ್ಪಣವನ್ನ ಕೊಡಬೇಕಾಗತ್ತೆ. ಇದು ಒಂದು ಕ್ರಮ. ಇದು ಬಿಟ್ಟು ಇನ್ನೇನು ಮಾಡ್ತಾರೆ ಹಾಗಿದ್ರೆ ಅಂತ ಕೇಳ್ತು ಅಂದ್ರೆ, ಸಾಮಾನ್ಯವಾಗಿ ಈ ಸಂಕ್ರಮಣದಲ್ಲಿ ನಮ್ಮಲ್ಲಿ ಈ ಎಳ್ಳು ಬೆಲ್ಲವನ್ನ, ಈ ಕಬ್ಬನ್ನ, ಇದನ್ನೆಲ್ಲವನ್ನು ಕೂಡ ಅವತ್ತಿನ ದಿನ ಸೇವಿಸತಕ್ಕಂತಹ ಒಂದು ಪದ್ಧತಿ ನಮ್ಮಲ್ಲಿ ಬಂದಿರತಕ್ಕಂತಹದ್ದು. ಯಾಕೆ ಅಂತ ನೋಡ್ತು ಅಂದ್ರೆ, ಈ ನಮ್ಮಲ್ಲಿ ಆಯುರ್ವೇದದಲ್ಲಿ ಹಿತಮುಖ್, ಮಿತಭುಕ್, ಋತುಭುಕ್ ಅಂತ ಹೇಳುತ್ತೆ. ಹಿತಭುಕ್ ಅಂದ್ರೆ ನಮ್ಮ ದೇಹಕ್ಕೆ ಆ ಸೀಸನ್ಗೆ ಯಾವುದು ಅನುಕೂಲಕರವಾಗಿರುತ್ತೋ ಅಂತ ಆಹಾರವನ್ನು ತಿನ್ನಬೇಕು. ಮಿತಭುಕ್ ಬಹಳ ಕಮ್ಮಿ ತಿನ್ನಬೇಕು, ನಮ್ಮ ಆರೋಗ್ಯ ಕೆಡದೇ ಇರೋ ರೀತಿಯಲ್ಲಿ ತಿನ್ನಬೇಕು. ಋತುಭುಕ್ ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಋತುವಿನಲ್ಲಿ ಏನೇನು ಧಾನ್ಯಗಳಾಗ್ಲಿ, ತರಕಾರಿಗಳಾಗ್ಲಿ, ಹಣ್ಣುಗಳಾಗ್ಲಿ ಸಿಗತ್ತೆ ಅದನ್ನೇ ತಿನ್ನಬೇಕು ನಾವು. ಯಾಕಂದ್ರೆ ಎಲ್ಲ ತರಕಾರಿಗಳು ನ್ಯಾಚುರಲ್ ಆಗಿ ಎಲ್ಲ ಕಾಲದಲ್ಲೂ ಸಿಗೋದು ಅಪರೂಪ. ಯಾವುದೋ ಒಂದ್ 2-3 ತರಕಾರಿ ಸಿಗ್ಬೋದ, ಹಣ್ಣುಗಳು ತರಕಾರಿಗಳು ಸಿಗ್ಬೋದೇನೋ, ಎಲ್ಲಾನು ಸಿಗೋದಿಲ್ಲ ಸಾಮಾನ್ಯವಾಗಿ. ಉದಾಹರಣೆಗೆ ಅವರೆಕಾಯಿ ಸೀಸನ್ ಅಂದ್ರೆ ನವೆಂಬರ್, ಡಿಸೆಂಬರ್, ಜನವರಿ ಅಷ್ಟೇನೆ. ಇವತ್ತು ನೀವು 360 ಡೇಸು ಸಿಗತ್ತೆ ಅನ್ನೋ ಥರ ಇದೆ. ಅದೆಲ್ಲ ನ್ಯಾಚುರಲ್ ಆಗಿ ಬೆಳೀತಕ್ಕಂಥದ್ದೆಲ್ಲ ಇವ್ರು ಏನೇನೋ ಮಾಡಿ ಬೆಳೆಸ್ತಕ್ಕಂಥದ್ದು. ಅದೇ ರೀತಿ ಎಷ್ಟೋ ಹಣ್ಣುಗಳು ಕೂಡ ಅಷ್ಟೇನೆ. ಹಾಗಾಗಿ ನ್ಯಾಚುರಲ್ ಆಗಿ ಆ ಋತುವಿನಲ್ಲಿ ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತೀವಿ ಅಥವಾ ಸೀಸನಲ್ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ. ಆ ಋತುಗಳಲ್ಲಿ ಏನು ಸಿಗತ್ತೆ ಅದನ್ನು ನಾವು ಸ್ವೀಕರಿಸಬೇಕು. ಅಲ್ಲಿ ಕಬ್ಬು ಹೇರಳವಾಗಿ ಆ ಒಂದು ಋತುವಿನಲ್ಲಿ ಆ ಒಂದು ಹವಾಮಾನಕ್ಕೆ ತಕ್ಕಂತೆ ಬೆಳೀತಕ್ಕಂಥದ್ದು. ಮತ್ತೆ ಈ ಎಳ್ಳು ಬೆಲ್ಲವನ್ನೆಲ್ಲ ತಿನ್ನತಕ್ಕಂಥದ್ದು ಏನು ಅಂದ್ರೆ ದೇಹದಲ್ಲಿ ಜಿಡ್ಡು ಸೇರ್ಕೊಳ್ಳಿ ಸ್ವಲ್ಪ ಆ ಭಾಗಕ್ಕೆ, ಯಾಕಂದ್ರೆ ಚಳಿ ಇರುತ್ತೆ ಆವಾಗ. ಸಾಮಾನ್ಯವಾಗಿ ಈ ಸಂಕ್ರಮಣ ಅಥವಾ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂದಾಗ ಆ ಚಳಿಗಾಲ ಮುಗಿತಕ್ಕಂತಹ ಸೀಸನ್ ಅದು ಹೆಚ್ಚು ಕಮ್ಮಿ. ಆ ಲಾಸ್ಟ್ ಲಾಸ್ಟ್ ಬಂದಿರ್ತೀವಿ ನಾವು. ಅದಾದ್ಮೇಲೆ ಹೆಚ್ಚು ಕಮ್ಮಿ ಈ ರಥಸಪ್ತಮಿ ತನಕ ಸ್ವಲ್ಪ ಚಳಿ ಇರುತ್ತೆ. ರಥಸಪ್ತಮಿ ಬಂದ್ಮೇಲೆ ಸ್ವಲ್ಪ ಬಿಸಿಲು ಶುರು ಆಗುತ್ತೆ. ಆಮೇಲೆ ಶಿವರಾತ್ರಿಯಿಂದ ಆಚೆಗೆ ಕಂಪ್ಲೀಟ್ ಆಗಿ ಈ ಒಂದು ಚಳಿ ಹೋಗಿ ಬೇಸಿಗೆ ಕಾಲ ಅನ್ನತಕ್ಕಂಥದ್ದು ಪ್ರಾರಂಭ ಆಗೋದಕ್ಕೆ ಶುರು ಆಗುತ್ತೆ. ಹೀಗೆ ಈ ಒಂದು ಮಕರ ಸಂಕ್ರಾಂತಿಯ ದಿನ ನಿಮ್ಮ ಮನೆ ದೇವರನ್ನ ಪೂಜಿಸ್ತಕ್ಕಂಥದ್ದು, ವಿಶೇಷವಾಗಿ ಮನೆ ದೇವರನ್ನ ಪೂಜಿಸಿ ಪೊಂಗಲ್ಲನ್ನು ಮಾಡ್ತಕ್ಕಂಥದ್ದು. ತಮಿಳ್ನಾಡು ಕಡೆ ಅವರು ಪೊಂಗಲ್ ಅಂತಾನೆ, ಆ ಹಬ್ಬಕ್ಕೆ ಪೊಂಗಲ್ ಅಂತ ಕರೀತಾರೆ ಅವರು. ಹಾಗಾಗಿ ಪೊಂಗಲನ್ನ, ಸಿಹಿ ಪೊಂಗಲ್ಲು ಮತ್ತೆ ಖಾರ ಪೊಂಗಲನ್ನ ಮಾಡ್ತಕ್ಕಂಥದ್ದು, ಅದು ಕೂಡ ನಮ್ಮ ಆಯುರ್ವೇದದ ಲೆಕ್ಕಾಚಾರದಲ್ಲಿ ಮತ್ತೆ ವೈದ್ಯಕೀಯ ಶಾಸ್ತ್ರದ ಲೆಕ್ಕಾಚಾರದಲ್ಲಿ ನೋಡಿಕೊಂಡು ಬಹಳ ಕರೆಕ್ಟ್ ಆಗೇ ಇದೆ, ಸೂಟಬಲ್ ಆಗೇ ಇದೆ ಅದು. ಯಾಕೆ ಅಂದ್ರೆ ಅವಾಗ ಈ ಒಂದು ಚಳಿಗಾಲ ಆದ್ರಿಂದ ಈ ಪೊಂಗಲ್ಗೆ, ಖಾರ ಪೊಂಗಲ್ಗೆಲ್ಲ ಕಾಳು ಮೆಣಸು, ಪೆಪ್ಪರನ್ನು ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾಗಲಿ ಅಂತ. ಹಾಗಾಗಿ ಯಾವಾಗಲೂ ಕೂಡ ಮನುಷ್ಯ ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಚಳಿಗಾಲದಲ್ಲಿ ಉಷ್ಣ ಪದಾರ್ಥಗಳನ್ನ, ಬೇಸಿಗೆ ಕಾಲದಲ್ಲಿ ತಂಪಾದ ಪದಾರ್ಥಗಳನ್ನ ಸೇವನೆ ಮಾಡಬೇಕು ಅನ್ನೋದನ್ನ ಆಯುರ್ವೇದ ಹೇಳುತ್ತೆ. ಹಾಗಾಗಿ ಅದೇ ಒಂದು ಲೆಕ್ಕಾಚಾರದಲ್ಲಿ ಇಲ್ಲೂ ಕೂಡ ಬಂದಿರತಕ್ಕಂಥದ್ದು. ಕಬ್ಬು ಕೂಡ ಸ್ವಲ್ಪ ಉಷ್ಣ ಅದು. ಹಾಗಾಗಿ ಏನಾಗುತ್ತೆ ಅಂದ್ರೆ ಕಬ್ಬಿನ ಹಾಲು ಅಥವಾ ಕಬ್ಬನ್ನ ತಿನ್ನೋದ್ರಿಂದ ದೇಹದಲ್ಲಿ ಈ ಮೊದಲೇ ಒಂದು ಶೀತದ ಒಂದು ವಾತಾವರಣ ಇರುತ್ತೆ, ಅದರಿಂದ ದೇಹದಲ್ಲಿ ಒಂದು ಉಷ್ಣ ಉತ್ಪತ್ತಿ ಆಗುತ್ತೆ, ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಹಾಗಾಗಿ ಎಲ್ಲವನ್ನೂ ಕೂಡ ಹಿತಮಿತವಾಗಿ ಬಳಸಬೇಕು. Too much is too bad ಅನ್ನೋ ರೀತಿಯಲ್ಲಿ ಜಾಸ್ತಿ ಯಾವುದನ್ನೇ ಸೇವನೆ ಮಾಡ್ತು ಅಂದ್ರೆ ತೊಂದರೆ ಆಗುತ್ತೆ, ಯಾರಿಗೆ ಆದ್ರೂ ಅಷ್ಟೇ. ಹಾಗಾಗಿ ಈ ದೇವತೆಗಳನ್ನ, ಮನೆ ದೇವರನ್ನ ಎಲ್ಲವನ್ನು ಆರಾಧನೆ ಮಾಡಿ ವಿಶೇಷವಾಗಿ ಅವತ್ತು ಕೂಷ್ಮಾಂಡವನ್ನ, ಕುಂಬಳಕಾಯಿ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಪರಿಪಾಠ ನಮ್ಮಲ್ಲಿ ಬಂದಿರತಕ್ಕಂಥದ್ದು. ಇದು ಯಾತಕ್ಕೆ ಬಂದಿದೆ ಅಂದ್ರೆ ಹಳೆ ಕಾಲದಲ್ಲಿ, ಬಹಳ ಹಳೆ ಕಾಲದಲ್ಲಿ ಹಳ್ಳಿಗಳಲ್ಲಿ ಈ ಬೆಳೆಗಳೆಲ್ಲ ಒಂದು ಹಂತಕ್ಕೆ ಬಂದ ಮೇಲೆ ಅದನ್ನ ಕಟಾವು ಮಾಡ್ತಾ ಇದ್ರು, ಅಂದ್ರೆ ಅದನ್ನ ತೆಗಿತಾ ಇದ್ರು. ತೆಗೆದು ಅದನ್ನೆಲ್ಲ ಪಟ್ಟಣಗಳಿಗೆ, ನಗರಗಳಿಗೆ ಡಿಸ್ಪ್ಯಾಚ್ ಮಾಡ್ತಾ ಇದ್ರು. ಆ ಮಾಡೋದಕ್ಕೆ ಮುಂಚೆ ಇವರು ಧಾನ್ಯಗಳ ರಾಶಿ ಅಂತ ಕರಿತೀವಿ ನಾವು ಅದನ್ನ. ಅದನ್ನ ಒಂದು ಕಡೆ ಹಾಕಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಧಾನ್ಯಲಕ್ಷ್ಮಿ ಅಂತ ಹೇಳಿ ಅದನ್ನ ಪೂಜೆಯನ್ನ ಮಾಡಿ ಆಮೇಲೆ ಅದನ್ನ ಕೊಡ್ತಾ ಇದ್ರು. ಹಾಗೆ ಈ ಕುಂಬಳಕಾಯಿಯನ್ನು ಕೂಡ ಈ ಸೀಸನ್ ಅಲ್ಲಿ ವಿಶೇಷವಾಗಿ ಸಿಹಿ ಕುಂಬಳಕಾಯಿ ಅಂತ ನಾವೇನ್ ಕರಿತೀವಿ, ಸ್ವೀಟ್ ಪಂಪ್ಕಿನ್ ಅಂತ, ಅದನ್ನ ಈ ಸೀಸನ್ ಅಲ್ಲಿ ಹೆಚ್ಚು ಬೆಳೀತಾರೆ. ಅದು ನ್ಯಾಚುರಲ್ ಆಗಿ ಹೆಚ್ಚು ಬೆಳೆಯುತ್ತೆ. ಅದರಿಂದ ಅದನ್ನ ವಿಶೇಷವಾಗಿ ಪೂಜೆ ಮಾಡಿ ಜೊತೆಗೆ ಕೂಷ್ಮಾಂಡ ಮೃತ್ಯುಂಜಯ ಅಂತ ಹೇಳಿ ಪೂಜೆಯನ್ನು ಮಾಡ್ತೀವಿ ನಾವು. ಯಾಕೆ ಅಂದ್ರೆ ಈ ಬೂದು ಕುಂಬಳಕಾಯಿ ಆಗ್ಲಿ, ಸಿಹಿ ಕುಂಬಳಕಾಯಿ ಆಗ್ಲಿ, ಒಟ್ಟಿನಲ್ಲಿ ಕುಂಬಳಕಾಯಿ ಈಶ್ವರನಿಗೆ ಬಹಳ ವಿಶೇಷ ಅಂತ ಹೇಳುತ್ತೆ. ಅದರಿಂದ ಈ ಈಶ್ವರನ ಪ್ರೀತ್ಯರ್ಥವಾಗಿ, ಮೃತ್ಯುಂಜಯನ ಪ್ರೀತ್ಯರ್ಥವಾಗಿ ಕೂಷ್ಮಾಂಡ ಮೃತ್ಯುಂಜಯ ಸ್ವಾಮಿ ದೇವತಾಭ್ಯೋ ನಮಃ ಅಂತ ಹೇಳಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜೆಗಳನ್ನ ಮಾಡಿ ಆಮೇಲೆ ಅದನ್ನ ಯಾರೋ ಒಂದು ದಾನವನ್ನು ಕೊಡ್ತಕ್ಕಂತಹ ಒಂದು ಪದ್ಧತಿ ನಮ್ಮಲ್ಲಿ ಇದೆ. ಹಾಗಾಗಿ ಈ ಸಿಹಿ ಕುಂಬಳಕಾಯಿನ ಪೂಜೆ ಮಾಡ್ತಕ್ಕಂತಹ ಅಥವಾ ಕೆಲವು ಪ್ರದೇಶಗಳಲ್ಲಿ ಬೂದು ಕುಂಬಳಕಾಯಿನೂ ಪೂಜೆ ಮಾಡ್ತಾರೆ. ಒಟ್ಟಿನಲ್ಲಿ ಕುಂಬಳಕಾಯಿ ಕೂಷ್ಮಾಂಡ ಪೂಜೆ ಅಂತ ಹೇಳುತ್ತೆ. ಅದನ್ನ ಮಾಡ್ತಕ್ಕಂತಹದ್ದು, ಸಿಹಿಯನ್ನ ಪರಸ್ಪರ ಹಂಚಿ ತಿನ್ನತಕ್ಕಂತಹದ್ದು, ಈ ಎಳ್ಳು ಬೆಲ್ಲವನ್ನ ಬೇರೆ ಬೇರೆಯವರಿಗೆ ಕೊಟ್ಟು ನಾವು ಕೂಡ ಅವರಿಂದ ಸ್ವೀಕರಿಸಿ ಈ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವಂತ ಶಾಸ್ತ್ರದಲ್ಲಿ ಏನ್ ಹೇಳುತ್ತೆ ಆ ರೀತಿಯಲ್ಲಿ ಎಲ್ಲವನ್ನು ಕೂಡ ಮಾಡಿಕೊಂಡು ಈ ಒಂದು ಮಕರ ಸಂಕ್ರಾಂತಿಯ ದಿನ ಎಲ್ಲರೂ ಕೂಡ ಆದಷ್ಟು ಸೂರ್ಯೋದಯಕ್ಕೆ ಮುಂಚೆನೆ ಎದ್ದು ಎಲ್ಲ ಕರ್ಮಗಳನ್ನ ಅಂದ್ರೆ ಸ್ನಾನ, ಸಂಧ್ಯಾ ವಂದನೆ ಇತ್ಯಾದಿಗಳನ್ನೆಲ್ಲ ಮುಗಿಸ್ಕೊಂಡು ಸ್ತ್ರೀಯರು ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಯನ್ನ, ತುಳಸಿ ಪೂಜೆಯನ್ನ, ಆಮೇಲೆ ಹೊಸ್ತಿಲ ಪೂಜೆಯನ್ನ ಇವೆಲ್ಲವನ್ನು ಮಾಡ್ತಕ್ಕಂಥದ್ದು, ಪ್ರತಿದಿನ ಮಾಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಅವತ್ತು ಮಾಡ್ತಕ್ಕಂಥದ್ದು. ಹೀಗೆ ಎಲ್ಲವನ್ನು ಮಾಡಿಕೊಂಡು ಈ ಸಂಕ್ರಾಂತಿಯ ದಿನ ನೀವು ಮನಸೋದ್ದಿಷ್ಟ ದಾನಗಳನ್ನು ಕೊಡಬಹುದು. ದಾನಗಳ ಒಂದು ಪೂಜೆ, ಜಪ, ಯಜ್ಞ, ದಾನ ಇದಕ್ಕೆಲ್ಲ ಬಂದಾಗ ದಾನಮೇಕಂ ಕಲೌಯುಗೆ ಅಂತ ಧರ್ಮಶಾಸ್ತ್ರ ಸಾರಿ ಸಾರಿ ಹೇಳುತ್ತೆ. ಹಾಗಾಗಿ ದಾನವನ್ನು ಕೊಡೋದ್ರಿಂದ ನಿಮ್ಮ ಕರ್ಮಗಳು ಅಥವಾ ನಿಮ್ಮ ಪಾಪಗಳು ನಷ್ಟವಾಗತ್ತೆ ಅಂತ ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಗಳು ಹೇಳುತ್ತೆ. ಆದ್ರಿಂದ ಹಾಗಾಗಿ ಈ ದಾನವನ್ನ ದಾನಂ ದಾತೃವಶಂ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ನಿಮಗೆ ಏನು ಶಕ್ತಿ ಇರುತ್ತೋ ಅದನ್ನು ಕೊಡಬೇಕು, ಇದನ್ನೇ ಕೊಡಬೇಕು ಅದನ್ನೇ ಕೊಡಬೇಕು ಅಂತ ನಾನು ಯಾವತ್ತೂ ಇನ್ಸಿಸ್ಟ್ ಯಾರಿಗೂ ಮಾಡಿ ಹೇಳೋದಿಲ್ಲ. ನಿಮಗೆ ವಿತ್ತಶಾಠ್ಯಂ ನಕಾರಿಯೇತ್ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ನಿಮಗೆ ದುಡ್ಡು ಇತ್ತು ಅಂದ್ರೆ ಅದಕ್ಕೆ ಮೋಸ ಆಗದಂಗೆ ಕೊಡಬೇಕು, ಇಲ್ಲ ಅಂದ್ರೆ ಸಾಲ ಮಾಡಿ ನೀವು ದಾನ ಮಾಡಿ ಅಂತ ಯಾವ ಶಾಸ್ತ್ರನೂ ಹೇಳಿಲ್ಲ ಇದುವರೆಗೂ. ಹಾಗಾಗಿ ನಿಮಗೆ ಯಥಾವಿಭವ, ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಏನು ಬೇಕಾದರೂ ಕೊಡ್ಬೋದು ನೀವು. ಅನ್ನದಾನ ವಿಶೇಷವಾದಂತಹ ದಾನ, ಈ ಸುವರ್ಣದಾನ ಬಹಳ ವಿಶೇಷವಾದಂತಹ ದಾನ. ದಾನಗಳಲ್ಲಿ ಮಹಾದಾನಗಳು ಅಂತ ಕೆಲವನ್ನ ಹೇಳಿದೆ ನಾವು. ಅದರೊಳಗೆ ಗೋದಾನ, ಭೂದಾನ, ಹಿರಣ್ಯದಾನ, ಹಿರಣ್ಯ ಅಂದ್ರೆ ಬಂಗಾರ, ಗೋದಾನ, ಭೂದಾನ, ಹಿರಣ್ಯದಾನ, ಇದು ಬಹಳ ವಿಶೇಷವಾದಂತಹ ದಾನಗಳು. ಇದರ ಜೊತೆಗೆ ಅನ್ನದಾನ ಆಗಲಿ, ವಿದ್ಯಾದಾನ ಆಗಲಿ, ಇವೆಲ್ಲವೂ ಕೂಡ ಬಹಳ ವಿಶೇಷ. ವಿದ್ಯಾದಾನ ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ, ನೀವು ವಿದ್ಯಾದಾನ ಮಾಡಕ್ ನಿಮ್ಮ ಹತ್ರ ವಿದ್ಯೆ ಇದ್ರೆ ನೀವು ಕೊಡ್ಬೋದು, ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಯಾರು ವಿದ್ಯಾವಂತರು ಇರ್ತಾರೆ ಅವ್ರು ನಾಲ್ಕಾರು ಜನ ಕೇಳ್ಕೊಡ್ತಾರೆ ಅಂದ್ರೆ ಅವ್ರಿಗೆ ನೀವು ಯಥಾಶಕ್ತಿ ಕಾಣಿಕೆಯನ್ನು ಕೊಡ್ಬೋದು. ಈ ತರ ಯಾವುದು ದಾನಗಳು ನಿಮ್ಮ ಕೈಲಿ ಸಾಧ್ಯ ಆಗತ್ತೋ ಆ ದಾನಗಳನ್ನ ನೀವು ನೀಡಿರ್ತಕ್ಕಂಥವ್ರಿಗೆ ಕೊಟ್ಟು ನಿಮ್ಮ ನಿಮ್ಮ ಕರ್ಮವನ್ನಾಗಲಿ ಪಾಪದ ಶೇಷವನ್ನಾಗಲಿ ಕಳ್ಕೊಳ್ಳಿ ಅಂತ ಹೇಳಕ್ಕೆ ಬಯಸ್ತೀನಿ. ಹಾಗಾಗಿ ಈ ಒಂದು ಸಂವತ್ಸರದಲ್ಲಿ 15ನೇ ತಾರೀಕು, ಜನವರಿ 15ನೇ ತಾರೀಕು ಸೋಮವಾರ ಈ ಒಂದು ಮಕರ ಸಂಕ್ರಾಂತಿ ಒಂದು ಹಬ್ಬವನ್ನಾಗಲಿ ಅಥವಾ ಒಂದು ಉತ್ತರಾಯಣ ಪುಣ್ಯಕಾಲವನ್ನಾಗಲಿ ಆಚರಣೆ ಮಾಡ್ತಕ್ಕಂಥದ್ದು ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿಗೆ ನಿಮಗೇನಾದರೂ ಸಂಶಯಗಳು, ಪ್ರಶ್ನೆಗಳು ಏನಾದರೂ ಇತ್ತು ಅಂದರೆ ನಮ್ಮ ಈ ಒಂದು Sudharma SPS ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿ ಏನಿದೆ ಅದಕ್ಕೆ ನೀವು ಈ ಒಂದು ಪ್ರಶ್ನೆಗಳನ್ನು ಕಳಿಸ್ಬೋದು, ಮೆಸೇಜ್ ಮಾಡ್ಬೋದು. ನಾವು ಕೂಡ ಆದಷ್ಟು ನಿಮ್ಮ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಶಾಸ್ತ್ರೋಕ್ತವಾಗಿ, ಶಾಸ್ತ್ರಬದ್ಧವಾಗಿ, ತಾರ್ಕಿಕವಾಗಿ ಪರಿಹಾರಗಳನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಬಹಳ ಆನೆಸ್ಟ್ ಆಗಿ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.